Bagepalli Ambedkar ಭವನದಲ್ಲಿ ಏರ್ಪಡಿಸಿದ್ದ ಕಾರ್ಯಕ್ರಮದಲ್ಲಿ ತಾಲೂಕು ಮಟ್ಟದ ನೂತನ ಪದಾಧಿಕಾರಿಗಳ ಆಯ್ಕೆ ಮಾಡಿ ಮಾತನಾಡಿದ ಅವರು, ಈಗಾಗಲೇ ಬಾಗೇಪಲ್ಲಿ ತಾಲೂಕಿನ ಹೋಬಳಿ ಕೇಂದ್ರಗಳಾದ ಕಸಬಾ, ಮೇಟೆಮರಿ, ಚೇಳೂರು, ಪಾತಪಾಳ್ಯ, ಗೂಳೂರು ಕೇಂದ್ರಗಳಲ್ಲಿ ಸಂಘವನ್ನ ರಚನೆ ಮಾಡಿ ತಾಲೂಕು ಮಟ್ಟದಲ್ಲಿ ಆಯ್ಕೆ ಮಾಡಲಾಗಿದೆ. ವಿಧಾನಸಭೆ ಕ್ಷೇತ್ರ ವ್ಯಾಪ್ತಿಯ ಗುಡಿಬಂಡೆ ತಾಲೂಕಿನಲ್ಲಿ ಸಂಘ ರಚನೆ ಮಾಡಲಾಗಿದೆ ಎಂದರು. ಸಂಘವನ್ನ ಕಾರ್ಮಿಕ ಇಲಾಖೆ ಆಯುಕ್ತರ ಕಚೇರಿಯಲ್ಲಿ ಕಾನೂನುಬದ್ಧವಾಗಿ ನೋಂದಣಿ ಮಾಡಿಸಿದ್ದು ಸರ್ಕಾರಿ ಮಾನದಂಡಗಳ ಪ್ರಕಾರ ನಡೆಯಲಿದೆ ಎಂದರು. ಇನ್ನು ಅಧ್ಯಕ್ಷ ಎನ್ ಲಕ್ಷ್ಮೀಪತಿ, ಗೌರವಾಧ್ಯಕ್ಷ ಶಫಿವುಲ್ಲಾ, ಉಪಾಧ್ಯಕ್ಷರು ಚಂದ್ರಪ್ಪ, ರಘುಮೂರ್ತಿ, ಪ್ರಧಾನ ಕಾರ್ಯದರ್ಶಿ ಮನ್ಸೂರ್, ಸಂಘಟನಾ ಕಾರ್ಯದರ್ಶಿ ನಾಗರಾಜು, ಖಜಾಂಚಿ ಲೋಕೇಶ್ ಹಾಗೂ ನಿರ್ದೇಶಕರಾಗಿ ರಾಮು, ಅನ್ಸರ್, ರಾಮಾಂಜಿ, ವೆಂಕಟರಮಣ, ಬಾಬಾಜಾನ್ ಆಯ್ಕೆಯಾಗಿದ್ರು.
ಮಧ್ಯ ಮಧ್ಯಮೆಲ್ಲ ಮಾತಾಡಲ್ಲ, ಡಿಸ್ಟರ್ಬ್ ಆದ್ಮೇಲೆ. ಕಾರ್ಮಿಕ ಇಲಾಖೆಯಿಂದ ರಾಜ್ಯ ಮಟ್ಟದಲ್ಲಿ ಸೂರ್ಯೋದಯ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಸಂಘ ಅಂತ ಕಮಿಷನರ್ ಆಫೀಸಲ್ಲಿ ನಾವು ನೋಂದಣಿ ಮಾಡಿಸಿದ್ದೇವೆ. ಅದನ್ನು ಇಡೀ ಜಿಲ್ಲೆಯಾದ್ಯಂತ ಆ ನಿಜವಾದಂಥ ಕಾರ್ಮಿಕರನ್ನು ಗುರುತಿಸಿ ಕಾರ್ಮಿಕ ಇಲಾಖೆಯಲ್ಲಿ ಸಿಗುವಂಥ ಸೌಲಭ್ಯಗಳ ಬಗ್ಗೆ ಒಂದು ಅರಿವನ್ನು ಮೂಡಿಸುವಂಥ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಅದರ ಭಾಗವಾಗಿ ಇವತ್ತು ಹೋಬಳಿ ಮಟ್ಟದಲ್ಲಿ ಪಾತಪಾಳ್ಯ ಹೋಬಳಿ ಮಟ್ಟ ಮತ್ತು ಮಿಟ್ಟೇಮೀರಿಯಲ್ಲಿ ಮತ್ತು ಚೇಳೂರಲ್ಲಿ ಮತ್ತು ಗುಡಿಬಂಡಲ್ಲಿ ಎಲ್ಲ ತಾಲೂಕುಗಳಲ್ಲಿ ನಮ್ಮ ಸಂಘಗಳನ್ನು ರಚನೆ ಮಾಡಿಕೊಂಡು ಇವತ್ತು ಬಾಗೇಪಲ್ಲಿ ಟೌನಲ್ಲಿ ಬೇಲ್ದಾರ ಸಂಘ ಮತ್ತು ಕಾರ್ಪೆಂಟರ್ ಸಂಘ ಎಲ್ಲವನ್ನು ಸೇರಿಸಿ ಇವತ್ತು ಒಂದು ಸಂಘವನ್ನು ಮಾಡಿದ್ದೀವಿ. ಆ ಸಂಘದ ಪದಾಧಿಕಾರಿಗಳಾಗಿ ನಾವು ಆಯ್ಕೆ ಮಾಡಿದ್ದೀವಿ. ಇವರು ಮೂರು ವರ್ಷಗಳ ಕಾಲ ಬಡವರಿಗೆ ಮತ್ತು ಕಾರ್ಮಿಕರಿಗೆ ಅನುಕೂಲವಾಗುವಂಥ ರೀತಿಯಲ್ಲಿ ಕೆಲಸ ಮಾಡಬೇಕಂತೇಳಿ ನಾವು ಸೂಚನೆಯನ್ನು ಕೊಟ್ಟಿದ್ದೀವಿ. ಅದೇ ಪ್ರಕಾರ ಇವತ್ತು ಸಂಘ ರಚನೆ ಮಾಡಿದ್ದೀವಿ. ಇದರ ಭಾಗವಾಗಿ ಮುಂದೆ ಇದೇ ಮಾರ್ಚಿ ಐದನೇ ತಾರೀಕು ಮಾನ್ಯ ಸನ್ಮಾನ್ಯ ಶಾಸಕರಿಂದ ಈ ಸಂಘವನ್ನು ಉದ್ಘಾಟನೆ ಆಗ್ತಾ ಇದೆ. ಈ ಉದ್ಘಾಟನೆ ತಯಾರಿ ಭಾಗವಾಗಿ ಎಲ್ಲ ರೀತಿಯಾದಂಥ ತಯಾರಿಯನ್ನು.
ಇನ್ನು ಈ ಸಂದರ್ಭದಲ್ಲಿ ಜಿಲ್ಲಾ ಉಪಾಧ್ಯಕ್ಷ ಎಂ ಶಿವಪ್ಪ, ಕಾರ್ಯದರ್ಶಿ ರಾಮಾಂಜಿ, ಖಜಾಂಚಿ ಜಬೀವುಲ್ಲಾ ಇನ್ನೂ ಹಲವರು ಹಾಜರಿದ್ದರು. Subbu, C T V news, Bagepalli.